ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಸೊಬೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಒಂದು ಹೊಸ ರೀತಿಯ ಪಲ್ಯ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಇದು ಹುರುಳಿಕಾಳು ಎರಡು ಒಂದಿನ ನೆನೆಸಿ ಎರಡು ದಿನ ಕಟ್ಟಿಟ್ರೆ ಮಸ್ತಾಗಿ ಮೊಳಕೆ ಬರ್ತಾವೆ ರೀ. ಅದೇ ಥರ ನಾನು ಮಾಡಿ ಸಬ್ಬೆ ಸೊಪ್ಪು ಹಾಕ್ಕೊಂಡು ಹೊಸ ರೀತಿಯಾದಂತಹ ಪಲ್ಯ ಹೇಳ್ಕೊಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನೀಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡ್ರಿ, ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ಕರಿಬೇವು ಹಿಂಗು ಹಾಕ್ಕೊಂಡು ಒಂದು ಸಣ್ಣದಾಗಿರೋ ಹೆಚ್ಚಿರೋ ಅಂತಹ ಎರಡು ಉಳ್ಳಾಗಡ್ಡೆ ಹಾಕೊಳಕತ್ತಾನ ರೀ. ಇದನ್ನು ಬಹಳ ಸಣ್ಣಗೆ ಹೆಚ್ಕೊಂಡನ್ರಿ ನಾನು, ಯಾಕಂದ್ರೆ ಹುರುಳಿಕಾಳೊಳಗೆ ನಮ್ಗೆ ಉಳ್ಳಾಗಡ್ಡಿನ ಕಾಣಬಾರ್ದು ರೀ. ಆ ಥರ ಕರಗಿ ಹೋಗಂಗೆ ನಾನು ಸಣ್ಣಕ್ಕೆ ಹೆಚ್ಕೊಂಡನಿ. ಈಗ ಅದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ನಾನೀಗ ಫ್ರೈ ಮಾಡ್ಕೊತಾನೆ ರೀ. ಇದಕ್ಕೆ ನಾನು ಖಾರ ಪುಡಿ ಹಾಕಂಗಿಲ್ಲ ರೀ, ಬರೀ ಹಸಿಮೆಣ್ಸಿನ್ಕಾಯಿ ಮಾತ್ರ ಹಾಕಿ ಮಾಡ್ತಾರಿರೋಂಥ ಪಲ್ಯ ರೀ ಇದು. ನಾ ಇದಕ್ಕೆ ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿನ ಇದನ್ನು ಕೂಡ ಸಣ್ಣಗೆ ಹೆಚ್ಚಿ ತೊಗೊಂಡನ್ರಿ. ನೋಡಿರಿ, ಇದನ್ನು ಕೂಡ ಈಗ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ತಾನೆ ರೀ. ಇದು ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋಣ ರೀ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ಹುರುಳಿಕಾಳಿನ ಸಾರು ಪಲ್ಯ ಮಾಡ್ಕೊ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇದು ಹುರುಳಿಕಾಳು ದೇಹಕ್ಕೆ ಭಾಳ ತಂಪು ಕೊಡ್ತೈತ್ರಿ. ನೀವು ಒಂದ್ಸತಿ ಯಾವಾಗಾದರೂ ಹುರುಳಿಕಾಳನ್ನು ಮೊಳಕೆ ಕಟ್ಟಿ ಈ ರೀತಿ ಪಲ್ಯ ಮಾಡ್ಕೊ ಮಾಡಿಕೊಂಡು ಯಾವ ರೀತಿ ಇತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳ್ರಿ. ನೋಡಿರಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆದಮೇಲೆ ನಾನೀಗ ಇದಕ್ಕೆ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡನ್ರಿ. ನಾನು ಇದಕ್ಕೆ ಜಾಸ್ತಿ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳಲ್ರಿ, ಬರೀ ಗರಂ ಮಸಾಲ ಮತ್ತು ಅರ್ಶಿನ ಪುಡಿ ಮಾತ್ರ ಹಾಕ್ಕೊಳೋದು. ಈಗ ನೋಡಿರಿ, ನಾನು ಕಲ್ಲುಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಕೂಡ ಹಾಕ್ಕೊಂಡೆ. ಇದಾದಮೇಲೆ ನಾನು ಸಬ್ಬಸ್ಗಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡನ್ರಿ. ಅದನ್ನು ಚೆನ್ನಾಗಿ ತೊಳೆದು ಎರಡು ಮೂರು ನೀರೊಳಗೆ ತೊಳೆದು, ಮಣ್ಣು ಭಾಳ ಇರ್ತೈತೆ ರೀ ಇದ್ರೊಳಗೆ, ಚೆನ್ನಾಗಿ ತೊಳ್ಕೊಂಡು ಈ ಥರ ಸಣ್ಣದಾಗಿ ಹೆಚ್ಕೊಂಡಿರೋದ್ರಿ. ಈಗ ಇದನ್ನು ನಾನು ಒಗ್ಗರಣೆ ಒಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ, ಹಸಿ ವಾಸನೆ ಹೋಗೋವರೆಗೂ. ಇದು ಫ್ರೈ ಆದಮೇಲೆ ನಾನು ಒಂದೊಂದಾಗೇನ ಮಸಾಲೆ ಸಾಮಗ್ರಿಗಳನ್ನು ಹಾಕ್ತಾನೆ ರೀ. ಬಹಳ ಏನು ಹಾಕಲ್ರಿ, ಗರಂ ಮಸಾಲ ಮತ್ತು ಅರ್ಶಿನ ಪುಡಿ ಅಷ್ಟೇ ರೀ ಹಾಕೋದು. ಯಾಕಂದ್ರೆ ಇದಕ್ಕೆ ಪಲ್ಯಕ್ಕೆ ನಾನು ಜಾಸ್ತಿ ಮಸಾಲೆ ಸಾಮಗ್ರಿಗಳನ್ನು ಉಪಯೋಗಿಸಂಗಿಲ್ಲ ರೀ, ಇದು ಟೇಸ್ಟೇ ಬೇರೆ ಆಗ್ಬಿಡ್ತೈತೆ ರೀ. ಹಾಗಾಗಿ ನಾನು ಬರೀ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಎರಡ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನ ಚಾನಲ್ನ ಆಶೀರ್ವಾದ ಮಾಡಿ ಹಾಗೂ ಬೆಳೆಸಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಕೈಯಾಡ್ಕೊಂಡೆ ರೀ. ಈಗ ಅದು ಪೂರ್ತಿ ಬೆಂದಿಂದ ಸ್ವಲ್ಪ ಗರಂ ಮಸಾಲನ್ನು ಕೂಡ ಹಾಕ್ಕೊತಾನೆ ರೀ, ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ಇದು ಪೂರ್ತಿ ಚೆನ್ನಾಗಿ ಬೆಂದಿಂದ ನಾನು ಮೊಳೆ ಕಟ್ಟಿದಂತಹ ಹುರುಳಿಕಾಳನ್ನು ನಾನು ಮೂರರಿಂದ ನಾಲ್ಕು ವಿಷಲ್ ಕುಕ್ಕರೊಳಗೆ ಸಿಟಿ ಹೊಡೆಸ್ಕೊಂಡನ್ರಿ. ಈ ಥರ ಬೆಂದವು ನೋಡ್ರಿ. ಇದನ್ನು ಕೂಡ ಅದ ಒಗ್ಗರಣೆಗೆ ಹಾಕೊತಾನೆ ರೀ. ಈ ಥರ ಮಾಡ್ಕೊಳೋದ್ರಿಂದ ನಾವು ಪಲ್ಯನ ಜಾಸ್ತಿ ಬೇಯಿಸೋಂಥ ಅವಶ್ಯಕತೆ ಇರಲ್ರಿ. ಡೈರೆಕ್ಟ್ ಹುರುಳಿಕಾಳು ಮೊಳೆ ಕಟ್ಟಿದ್ದ ಹಾಕ್ಬಿಟ್ವಿ ಅಂದ್ರೆ ಕುದಿಯೋದು ಭಾಳ ಲೇಟ್ ಆಗುತ್ತೆ ರೀ, ಯಾಕಂದ್ರೆ ಭಾಳ ಬಿರುಸಿರ್ತಾವ್ರಿ ಅವು. ನೋಡಿರಿ, ಈಗ ನಾನು ಇದನ್ನು ನೀರಿನ ಸಮೇತನ ಹಾಕ್ಕೊಂಡನಿ. ಈಗ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ ಪುಡಿನೂ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡನ್ರಿ. ಯಾಕಂದ್ರೆ ಸ ಪ್ರಮಾಣ ಸ್ವಲ್ಪ ಐತ್ರಿ ಪಲ್ಯದ್ದು, ಹಾಗಾಗಿ ಒಂದು ಸ್ಪೂನ್ ಆದ್ರೆ ಸಾಕ್ರಿ. ಇದು ಪಲ್ಯಗಳಿಗೆ ಮಾಡಿರೋ ಅಂತಹ ಪುಡಿ ರೀ ಇದು. ಇದ್ರದ್ದು ರೆಸಿಪಿ ಬೇಕಂದ್ರೆ ನನ್ನ ವಿಡಿಯೋಸ್ ಒಳಗೆ ಐತ್ರಿ, ಸರ್ಚ್ ಮಾಡಿರಿ ಬರ್ತೈತಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಪಲ್ಯಗಳಿಗೆ ಹಾಕುವಂತಹ ಪುಡಿನೂ ಕೂಡ ಹಾಕೊಂಡು ಕಲಸ್ಕೊಂಡೆ ರೀ. ಈಗ ರುಚಿಗೆ ತಕ್ಕಷ್ಟು ಬೆಲ್ಲನೂ ಹಾಕ್ಕೊಂಡು, ಬೆಲ್ಲ ಇಲ್ದ ನಮ್ಮ ಉತ್ತರ ಕರ್ನಾಟಕ ಅಡುಗೆನೇ ಇಲ್ರಿ, ಹಾಗಾಗಿ ಹುಳಿ ಉಪ್ಪು ಖಾರ ಮೇಲೆ ಇರ್ಬೇಕ್ರಿ. ಈಗ ನೋಡಿರಿ ಸ್ನೇಹಿತರೆ, ಬೆಲ್ಲನೂ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಕಲ್ಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಮ್ಯಾಲೆ ಒಂದು ಮುಚ್ಚಣಿಕೆ ಹಾಕಿ ಕುದಿಯಕ್ಕೆ ಬಿಟ್ಟಿದ್ರಿ. ಮಸ್ತಾಗಿ ಪಲ್ಯ ಕುದ್ದು ರೆಡಿ ಆಗೈತ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ಊಟ ಮಾಡೋಕೆ ನಮ್ಮ ಪಲ್ಯ ರೆಡಿ ಆತ್ರಿ. ಬಿಸಿ ಬಿಸಿ ರೊಟ್ಟಿ ಇದ್ರಂತೂ ಮಸ್ತ್ ಊಟ ಆಕೈತ್ರಿ. ಸ್ನೇಹಿತರೆ, ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಇನ್ನೊಂದು ರುಚಿಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.